ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಭಾರತೀಯ ಜನಪರ ಹೋರಾಟಕ್ಕೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಬೆಳಗಾವಿಯ ಸುವರ್ಣಸೌಧದಲ್ಲಿ ಕಲಾಪದಲ್ಲಿ ನಡೆದಂತ ಪ್ರತಿಭಟನೆ ವೇಳೆ, ಏನೊಂದು ಪ್ರತಿಭಟನೆ ವೇಳೆ ಸಿಟಿ ರವಿ ಅವರ ಮೇಲೆ ಏನು ಸುಳ್ಳು ಆಪಾದನೆ ಮಾಡಿದಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಕಾಂಗ್ರೆಸ್ ಸರ್ಕಾರ ನಿನ್ನೆ ಸಿಟಿ ರವಿ ಅವರನ್ನ ಬಲವಂತವಾಗಿ ಬಂಧಿಸಿದೆ. ಈ ಸಂದರ್ಭದಲ್ಲಿ ಇಡೀ ರಾಜ್ಯ ಅಂತ ಜಿಲ್ಲಾ ಕೇಂದ್ರದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಧಾರವಾಡದ ಡಿಸಿ ಆಫೀಸ್ ಹತ್ರ ಈ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದ್ದು, ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾಜಿ ಜಿಲ್ಲಾ
ಕರ್ನಾಟಕ ರಾಜ್ಯಾದ್ಯಂತ ಏನು ಇವತ್ತ ಸುವರ್ಣಸೌಧ ಬೆಳಗಾವಿನಲ್ಲಿ ಅಧಿವೇಶನದಲ್ಲಿ ನಡೆದಂತಹ ಏನು ಅಮಾನವೀಯ ದೌರ್ಜನ್ಯ ಪೂರಿತವಾದಂತಹ ಕಾಂಗ್ರೆಸ್ ಸರ್ಕಾರ ನಡೆಸಿದ ಈ ಅಧಿಕಾರ ದುರುಪಯೋಗ ಹಾಗೂ ಷಡ್ಯಂತ್ರದ ವಿರುದ್ಧ ಇವತ್ತು ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷ ಎಲ್ಲ ಕಡೆ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ ಹಾಗೂ ಗ್ರಾಮಾಂತರ ಜಿಲ್ಲಾ ವತಿಯಿಂದ ಇವತ್ತು ನಾವು ಇಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟದ ನೇತೃತ್ವ ವಹಿಸಿದಂತಹ ಜಿಲ್ಲಾಧ್ಯಕ್ಷರಾದಂತಹ ತಿಪ್ಪಣ್ಣ ಮಜ್ಜಿಗೆ ಅವರೇ, ಅದೇ ರೀತಿ ನಿಂಗಪ್ಪಣ್ಣ ಸುತ್ತಗಟ್ಟಿ ಅವರೇ, ಹಿರಿಯರಾದಂತಹ ಲಿಂಗರಾಜ್ ಪಾಟೀಲ್ ರೇ, ಹಿರೇಸಂಟರ್ಗೆ ಅವರೇ, ವಿಜಯಾನಂದ ಶೆಟ್ರೆ ಹಾಗೂ ಕೌತಾಳ್ ಅವರೇ ಹಾಗೂ ಪ್ರಮುಖ ಮಂಡಳಾಧ್ಯಕ್ಷರೇ, ಇವತ್ತಿನ ದಿವಸ ಏನ್ ಇವತ್ತ ಕಾಂಗ್ರೆಸ್ದಲ್ಲಿ ಇವತ್ತ ಏನ್ ಹೆದರಿಕೆ ಹುಟ್ಟೈತೆ ಅಂತ ಹೇಳ್ತೇನೆ ನಾನು. ಯಾಕಂದ್ರ ದೆಹಲಿಯಲ್ಲಿ ನಡೆದಂತಹ ಕ್ಯಾಬಿನೆಟ್ ನಲ್ಲಿ ಏನು ಅಂಬೇಡ್ಕರ್ ಅವರ ವಿಷಯ ತೆಗೆದುಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಈ ಅಂಬೇಡ್ಕರ್ ಅವರ ಬಗ್ಗೆ ಕಾಂಗ್ರೆಸ್ಗೆ ಯಾವಾಗ ಮೋಹ ಆಗೈತೆ ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದು ಸಂದರ್ಭವನ್ನ ನಾಯಕರನ್ನ ತಮ್ಮ ಪಕ್ಷದ ಇದಕ್ಕಾಗಿ ದುರುಪಯೋಗ ಪಡಿಸ್ಕೊಳ್ಳುವಂತದ್ದು, ಅಂಬೇಡ್ಕರ್ ನಾಯಕರನ್ನ ಅವರು ದುರುಪಯೋಗ ಪಡಿಸ್ಕೊಳ್ಳುವಂತ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ನವರು ಯಾವ ರೀತಿ ಅನ್ಯಾಯ ಮಾಡಿದ್ದಾರೆ ಅಂತ ಹೇಳಿ. ಅವರಿಗೆ ಲೋಕಸಭಾ ಪ್ರವೇಶ ಮಾಡಬಾರ್ದಂತ ಹೇಳಿ ಪಂಡಿತ್ ನೆಹರು ಅವರು 3 ಸಲ ಅವರನ್ನ ಎಲೆಕ್ಷನ್ ದಲ್ಲಿ ಸೋಲ್ಸಿದ್ರು. ಅವರು ಲೋಕಸಭಾ ಪ್ರವೇಶ ಆಗ್ಲಾರ್ದಂಗ್ ನೋಡ್ಕೊಂಡ್ರು.
ಅವರಿಗೆ ಇವತ್ತ ಅಷ್ಟು ನಮ್ಮನ್ನ ಕಾನೂನನ್ನ ಸಂವಿಧಾನವನ್ನು ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡ್ಲಿಕ್ಕೆ ಬಿಜೆಪಿ ಸಮ್ಮಿಶ್ರ ಸರ್ಕಾರ, VP Singh ಅವರ ಸರ್ಕಾರ ಬರ್ಬೇಕಾಯ್ತು. ಇವತ್ತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರು ಆಡಾಡಿದಂತ ಜಾಗ, ಅವರು ಕೆಲಸ ಮಾಡಿದಂತ ಜಾಗ, 5 ಪಂಚ ಸ್ಥಳಗಳನ್ನ ನಾವು ಪೂಜನೀಯ ಸ್ಥಳನ್ನಾಗಿ ನಾವು ಮಾಡಿದ್ದೀವಿ. ಇದರ ಮಾಡಿದ್ದು ಭಾರತೀಯ ಜನತಾ ಪಕ್ಷ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಭಾರತೀಯ ಅದನ್ನೇ ಅದನ್ನ ಹೇಳ್ತಾ ಇದ್ರು. ಅದನ್ನ ತಿರುಸಿ ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಅವರು ಆ ಹೇಳಿಕೆಯನ್ನ ತಿರುಚಿ ಜನರಿಗೆ ಮೋಸ ಮಾಡುವಂತದ್ದು, ತಪ್ಪು ದಾರಿಗಳಂತ ಕೆಲಸವನ್ನ ಇವತ್ತ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಇವತ್ತ ಸಾಕಷ್ಟು ಸಲ ನಾನು ನಿಮಗೆ ಹೇಳ ಬಯಸ್ತೇನೆ, ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಹಲವು ಬಾರಿ ಮೌತ್ ಕಾ ಸೌದಾಗರ್, ಮೌತ್ ಕಾ ಸೌದಾಗರ್ ಅಂತ ಇವ್ರು ಕರೆದಿಲ್ವಾ? ಪ್ರಧಾನಮಂತ್ರಿ ಅವ್ರು ಏನಾದ್ರು ಅವ್ರಿಗೆ ಇದನ್ ಮಾಡಿದಾರ? ಪ್ರಧಾನಮಂತ್ರಿ ಅವರು ಮೌತ್ ಕಾ ಸೌದಾಗರ್ ಅಂತ ಸಾಕಷ್ಟು ಸಲ ಆರೋಪ ಮಾಡಿದ್ರು ನಮ್ಮ ಪ್ರಧಾನಮಂತ್ರಿಗಳ ಮೇಲೆ. ಆದ್ರ ಇವತ್ತು ನೀಚ.
ನಮ್ಮ ಮಾಜಿ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಂತ, ವಿಧಾನ ಪರಿಷತ್ ಸದಸ್ಯ ಅಂತ ಸಿಟಿ ರವಿಯನ್ನ ಬಂಧನವನ್ನ ಖಂಡಿಸಿ ಇವತ್ತು ಹೋರಾಟದ ನೇತೃತ್ವ ವಹಿಸಿದಂತ ಜಿಲ್ಲಾ ಅಧ್ಯಕ್ಷ ಅಂತ ತಿಪ್ಪಣ್ಣ ಮಜ್ಗಿ ಅವರೇ, ಗ್ರಾಮಾಂತರ ಜಿಲ್ಲಾ ಅಧ್ಯಕ್ಷ ಅಂತ ನಿಂಗಪ್ಪಣ್ಣ ಸುತ್ತಗಟ್ಟಿ ಅವರೇ, ನಮ್ಮ ಪಕ್ಷದ ಮುಖಂಡರಾದಂತ ಲಿಂಗರಾಜ್ ಪಾಟೀಲ್ ಅವರೇ, ಮಹೇಂದ್ರ ಕೌತಾಳ್ ಅವರೇ, ಸಂಜಯ್ ಕಪಟ್ಕರ್ ಅವರೇ, ವಿಜಯಾನಂದ ಶೆಟ್ರೆ, ಯಾವತ್ತು ಭಾರತೀಯ ಜನತಾ ಪಕ್ಷದ ನನ್ನೆಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನಮ್ಮ ಸಿಟಿ ರವಿ ಅವರು ವಿಧಾನ ಪರಿಷತ್ತಿನ ಒಳಗಡೆ ಮಾತು ಮಾಡಬೇಕಾದ್ರೆ ಯಾವುದೋ ಒಂದು ಶಬ್ದ ಬಳಕೆ ಆಗಿದೆ ಅನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ಇವತ್ತ ಅವರ ವಿರುದ್ಧ ದೂರನ್ನ ಸಲ್ಲಿಸಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅಕ್ಕವರು ಇವತ್ತ ಅವರ ಮೇಲೆ ಕ್ರಿಮಿನಲ್ ಮೊಕದ್ದಮೆನ ಹಾರಿದ್ದಾರೆ. ಆದ್ರೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೇಳಿ ಬಯಸ್ತೇನೆ, ಒಬ್ಬ ರೈತ ಮಹಿಳೆ, ಸಿಗ್ಗಾವದ ಒಬ್ಬ ರೈತ ಮಹಿಳೆ ನಿಮ್ಮದೇ ಪಕ್ಷದ ಒಬ್ಬ ಶಾಸಕರಿಗೆ ನನ್ನನ್ನ ರೇಪ್ ಮಾಡಿ ಬಲಾತ್ಕಾರ ಮಾಡಿದ್ರಂತ ದೂರು ಸಲ್ಲಿಸಿದ್ರು ಸಹ ಕಳೆದ 100 ದಿನಗಳಿಂದ ಇವತ್ತಿಗೂ ಬಂಧಿಸಿಲ್ಲ. ತಮ್ಮ ಈ ಒಂದು ಕೃತ್ಯವನ್ನ ಕಾಂಗ್ರೆಸ್ ಶಾಸಕರಿಗೆ ಒಂದು ನ್ಯಾಯ, ಇವತ್ತು ಭಾರತೀಯ ಜನತಾ ಪಕ್ಷದ ಒಂದು ನ್ಯಾಯ. ಇವತ್ತು ಸ್ವತಃ ಸಭಾಪತಿಗಳು ಒಳಗಡೆ ಇದ್ದಂತ ಸಂದರ್ಭದಲ್ಲಿ ಇಬ್ಬರಿಗೂ ಬುದ್ಧಿವಾದ ಹೇಳುವ ಮೂಲಕ ಇಬ್ಬರಿಗೂ ಒಂದು ಸರಿಯಾದ ರೀತಿಯ ಮಾರ್ಗದರ್ಶನ ಮಾಡಿದ್ರು ಸಹ ಇವತ್ತು ಅದನ್ನ ರಾಜಕೀಯ ದ್ವೇಷದಿಂದ ಸನ್ಮಾನ್ಯ ಸಿಟಿ ರವಿ ಅವರನ್ನ ಇವತ್ತು ತಾವು ಬಂಧಿಸಿದ್ದೀರಿ. ಯಾವ ಒಂದು ಬಂಧನ ವೇಳೆಯಲ್ಲಿ ಪೊಲೀಸರು ಮಾನ್ಯ ಸಭಾಪತಿಗಳ ಅನುಮತಿ ಪಡೆಯಬೇಕಾಗಿತ್ತು, ಅದನ್ನು ಸಹ ಪಡೆದಂತಹ ಈ ಒಂದು ಬೆಳಗಾವದ ಗ್ರಾಮಾಂತರ ಜಿಲ್ಲಾ SP ಆದಂತವರನ್ನ ಈ ಕೂಡಲೇ ಅಮಾನತು ಮಾಡಬೇಕು ಮತ್ತು ಸಿಟಿ ರವಿಯವರನ್ನ ಬಂಧನದಿಂದ ಮುಕ್ತ ಮಾಡ್ಬೇಕಂತ ಈ ಸಂದರ್ಭ ಹೇಳ್ತಾ ತಮ್ಮ ಈ ಒಂದು ಹೋರಾಟ ನಿರತವಾಗಿ ನಡೀತಿದೆ ಅಂತ ಮಾತನ್ನ ಸಂದೇಶ ಹೇಳ್ತಾ ನನ್ನ ಮಾತುಗಳ ಎಲ್ಲರಿಗೂ ನಮಸ್ಕಾರ.
ಕಾಂಗ್ರೆಸ್ ಸರ್ಕಾರಕ್ಕೆ.
ನಿನ್ನೆ ಚಳಿಗಾಲದ ಅಧಿವೇಶನ ಬೆಳಗಾವದಲ್ಲಿ ನಡೆದಂತ ಸಂದರ್ಭದಲ್ಲಿ ತಮ್ಮ ನಾಯಕರುಗಳ ಬಗ್ಗೆ ಪರ ವಿರೋಧ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಮಾನ್ಯ ಸಿಟಿ ರವಿ ಅವರು ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ಕೊಂಡು ಅವ್ರ ಹೆಸರನ್ನ ದುರುಪಯೋಗ ಪಡಿಸ್ಕೊಂಡು ನೀವು ಏನೇನು ಆಡಳಿತವನ್ನ ಮಾಡ್ತೀರಿ ಅನ್ನುವಂತ ವಿಷಯವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಬಗ್ಗೆನೂ ಕೂಡ ಮಾತಾಡುವಂತ ಸಂದರ್ಭದಲ್ಲಿ ಸಹೋದರಿ ಸಚಿವೆಯಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅವರ ಮೇಲೆ ಗುರುತರವಾದಂತ ಅಪವಾದವನ್ನ ಹೇರುವ ಮುಖಾಂತರ
ಎಷ್ಟು ಜನ ಇದಿರಿ ನೋಡಿ, ಎಷ್ಟು ಜನ ಇದಿರಿ ನೋಡ ನೀವು.
ಅವರು ಏನು ಮಾತಾಡದೆ ಇರುವಂತ ಸಂದರ್ಭದಲ್ಲಿ ಕೂಡ ಇಂಥ ಮಾತುಗಳನ್ನು ಮಾತಾಡಿದಾರೆ ಅನ್ನುವಂತ ಮಾತನ್ನ ಹೇಳಿ ಸ್ಪೀಕರ್ ಕಡೆ ಹೋಗಿ
ಮುಂದ್ ಬರಬೇಡ, ಮುಂದ್ ಬರಬೇಡ ಅಂತ ನೀವೇ ಹೇಳ್ತೀರಿ. ಏ ಹೋಗ. ನಾ ಸುಮ್ಮನೆ ಹೇಳಿನಿ, ಮುಂದ್ ಬರಬೇಡ ಅಂತ ಹೇಳಿ ಹೇಳ್ತಾನೆ.
ಕಂಪ್ಲೇಂಟ್ ಅನ್ನ ಮಾಡಿದಾಗ ಸ್ಪೀಕರು ಕೂಡ
ತಿಳುವಳಿಕೆ ಹೇಳ್ತಾನೆ.
ಅಧಿವೇಶನದಲ್ಲಿ ಬಂದು ಯಾರೇ ಪದ ಬಳಕೆಯನ್ನು ಮಾಡಿದ್ರು ಕೂಡ ಅದು ತಪ್ಪು, ಇದನ್ನ ಯಾರು ಕೂಡ ಮಾಡಬಾರ್ದು ಅನ್ನುವಂತ ಆದೇಶವನ್ನ ಓದುತ್ತಾ ಕಿವಿ ಮಾತನ್ನು ಹೇಳಿದಾಗಲೂ ಕೂಡ ಇದನ್ನ ಬಹಳ ದೀರ್ಘಕ್ಕೆ ಒಯ್ಯುವಂತ ಸಹೋದರಿ ಭಾರತಿ ಶೆಟ್ಟಿ MLC ಅವ್ರನ್ನು ಕೂಡ ಒಬ್ಬ ಪ್ರತಿನಿಧಿ ಕೇಳ್ತಾ ಇದ್ರು, ಮಾಧ್ಯಮದ ಪ್ರತಿನಿಧಿ. ಅವಾಗ ಹೇಳ್ತಾ ಇದ್ರು ಅವರು, ಇಲ್ಲ ಆ ಸಂದರ್ಭದಲ್ಲಿ ನಾನು ಹೊರಗೆ ಹೋಗಿದ್ದೆ, ಒಳಗ್ ಬಂದಂತ ಸಂದರ್ಭದಲ್ಲಿ ಇಂಥ ಮಾತ್ ಮಾತಾಡಿದ್ರು, ಇಂಥ ಮಾತ್ ಮಾತಾಡಿದ್ರು ಅಂತ ಯಾರು ಮಾತಾಡಿದ್ರು ಅಂತ ಕೇಳಿದ್ರು ಕೂಡ ಯಾರು ಅಂತ ಸ್ಪಷ್ಟವಾಗಿ ಹೇಳಿಲ್ಲ. ಆದ್ರೆ ಕೊನೆಗೆ ಹೇಳ್ತಾರೆ ಇವರು ಸಿಟಿ ರವಿ ಅವರು ಅಂತ. ಅಂದ್ರ ಅವ್ರ ಮೇಲೆ ಅವರು ನಿಷ್ಪಕ್ಷಪಾತವಾಗಿ ಮಾತಾಡುವಂತ ವ್ಯಕ್ತಿ, ನೇರ ನಡೆ ನುಡಿ ಇರುವಂತವ್ರು ಮತ್ತು ಅಂತ ಮಾತುಗಳು ಅಂತ ಪದಗಳು ಅವ್ರ ಬಾಯಿಂದ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಅದು ಸದನದಲ್ಲಿ. ಆದ್ರೂ ಕೂಡ ನಿಮಗೆಲ್ಲ ಗೊತ್ತಿರ್ಬೋದು, ಬೆಂಗಳೂರಿನ ವಿಧಾನಸೌಧ ಮುಂದೆ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂತವ್ರು ಲೈವ್ ಆಗಿ ಎಲ್ರು ಕೂಡ ನೋಡಿದ್ರು ಕೂಡ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ. ಅದನ್ನ FSL ರಿಪೋರ್ಟಿಗೆ ಕಳಿಸ್ತೇವೆ ಅಂತ ಹೇಳಿದ್ರು. ಆದ್ರೆ ಇವತ್ತ ಮಾನ್ಯ ಸ್ಪೀಕರ್ ಆದಂತ ಬಸವರಾಜ್ ಹೊರಟ್ಟಿ ಅವರು ಸಾಕ್ಷಿ ಇದ್ದಾರೆ, ಅವರೇ ಕೂಡ ಹೇಳಿದ್ದಾರೆ, ಯಾವುದೇ ಪದ ಅವಾಚ್ಯ ಶಬ್ದಗಳನ್ನಾಗಿರ್ಬೋದು ಪದಗಳನ್ನ ಬಳಸಿದ್ರೆ ಅವನಿಲ್ಲಿ ನಾವು ತೆಗೆದು ಹಾಕ್ತೇವೆ ಮತ್ತೆ ಅದನ್ನ ಯಾರು ಕೂಡ ಅಂತವು ಮಾತಾಡಬಾರದು ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆದ್ರೆ ಇವರೇ ಇಂಥದ್ದು ಮಾತಾಡಿದಾರೆ ಅನ್ನುವಂಥದ್ದು ಕೂಡ ಅವ್ರು ಹೇಳಿಲ್ಲ. ಆದ್ರೂ ಕೂಡ ರಾಜಕೀಯವಾಗಿ ಇವತ್ತ
ಮಾಡುವಂತ ಕೆಲಸ ಮಾಡಿದೆ.
ಆತ್ಮೀಯರೇ, ಕಾಂಗ್ರೆಸ್ನ ಒಂದಿಷ್ಟು ಹಿರಿಯರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ ನಾನು. ಧರ್ಮೇಗೌಡರು, ದಿವಂಗತ ಧರ್ಮೇಗೌಡರು ಸಭಾಪತಿಗಳಿದ್ದಾಗ ಅವರ ಚೇರ್ ಮೇಲೆ ಅವರನ್ನ ಎಳೆದಾಡುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ಸಿನ ಅವಾಗಿನ ಧುರೀಣರು ಮಾಡಿದ್ರು. ಇನ್ನೊಂದು ಪ್ರಶ್ನೆ ಕೇಳಕ್ ಬರ್ತಾನೆ ಸಿದ್ದರಾಮಯ್ಯನವ್ರಿಗೆ, ಯಡಿಯೂರಪ್ಪನವರ ಸರ್ಕಾರದಲ್ಲಿ ಯಾವ ಶಂಕರ್ ಬಿದ್ರಿ ಅವರು ಕಮಿಷನರ್ ಹೊರಗಡೆ ಬಂದಾಗ ಅದನ್ನ ವಿರೋಧ ಮಾಡಿದಂತ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಸಿದ್ದರಾಮಯ್ಯ ವಿರೋಧ ಮಾಡಿದ್ರು. ಇವತ್ತು ಮಾನ್ಯ ಸಿಟಿ ರವಿ ಅವರನ್ನ ಬಂಧನ ಮಾಡಕ್ ಬಂದಂತ ಪೊಲೀಸರನ್ನ ಯಾಕೆ ವಿರೋಧ ಮಾಡಲಿಲ್ಲ ನೀವು? ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಗುಂಡಾಗಿರಿ ಸರ್ಕಾರ, ಗುಂಡಾಗಳನ್ನ ಎತ್ತಿಡುವಂತ ಸರ್ಕಾರ.
ಸದನಕ್ಕೆ ಗೌರವ ಕೊಡಬೇಕಾಗಿತ್ತು, ಯಾರು ಸಂವಿಧಾನಕ್ಕೆ ಗೌರವ ಕೊಡಬೇಕಾಗಿತ್ತು, ಯಾರು ಸರ್ಕಾರದಲ್ಲಿ ಇದ್ಕೊಂಡು ಪ್ರತಿಪಕ್ಷದವರಿಗೆ ಒಂದು ಗೌರವ ನೀಡಬೇಕಾಗಿತ್ತು. ಅದರ ವಿರುದ್ಧವಾಗಿ ನಿನ್ನೆ ನಡೆದಂತ ಒಂದು ಘಟನೆ ನಿಜಕ್ಕೂ ಖೇದಕರ ಸಂಗತಿ. ಇದನ್ನ ನಾವೆಲ್ಲರೂ ಖಂಡಿಸಬೇಕಾಗ್ತದೆ.
ಸುಳ್ಳು ಹೇಳುತ್ತಿರುವ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ
ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ.
ಲಕ್ಷ್ಮೀ ಹೆಬ್ಬಾಳ್ಕರ್ಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ಗೆ.